मी एक कृष्णाची गोळण म्हणत आहे गार घार यमुनेचं पाणी भरली बुडबुडी गार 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 यमुचं पाणी भरली हुडहुडी गार घार गार गार यमुचं पाणी भरली हुडहुडी देरे काना दे चोळी आन लुगडी ओ दे काना दे ಸೋಳಿಗಡಿರ ಗೆನಿ ಜಾ ಆ ಏಟೇವರಿಘರ ಗೆನಿ ಜಾ ಆಡವೇವರಿ ಆಡವಾಯೋಟೇವರಿ ಪನ ದ ನಾಯಿಗಡಿ ಆಡವಾಯ ಪನ ದ ನಾಯಿಗಡಿ ದೇರೆ ಕೇರಿ ಚೋನುಗಡಿ ಓರೆ ಕೇರಿ ಚೋ ಆನುಗಡಿರ ಗರ ಗರಘಾರ ಎಮುೊ ಪಾನಿ ಭರಲಿ ಹುಡುಹುಡಿರ ಗಾರ ಯು ಪಾನಿ ಭರಲಿ ಹುರಹುರಿ ಧರೆ ಕೇರಿ ಚೋಳಿ ಆನ್ುಗಡಿ ದೇರೆ ಕಾನ ದೇರೆ ಚೋಳಿ ಆನ ಲುಗಡಿ ಗೇನಿ ಮಥುರಿ ಮತುರಿಶಿ ಜಾತ ಆಡವಾ ಟೋಟೆವರಿ ಪನ ದ ನೈಲುಗಡಿ ಆಡವಾ ೋಟೆವರಿ ಪನ ದೇರೆ ચોળી આન લુગડી ઓ ઓર કાનના દેરે રે ચોળી આન લુગડી ઘર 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 યમની પાણી ભર હુરુરી ઉરવુરી ઘર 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 યમની પાણી ભરલી હુરુરી દેરે કાના દેરે ચોળી આન લુગડી ઓ ದೇರೆ ಕೇ ಚೋಳೀನಗಡಿ ಜನಾರ್ದ ಪೂರ್ಣ ಕೃಪೇನೆ ರಾಧಾ ಗವಳನ ಗಾಬರಲಿ ಏಕ ಜನಾರ್ದನಿ ಪೂರ್ಣ ಕೃಪೇ ರಾಧಾ ಗವಳನ ಗಾಬರಲಿ ರಾಧಾ ಗವಳ ನಾಬರಲಿ ಗೋಷ್ಠ ನಾ ರ ಗವಳನ ಗಾಬರಲಿ ಗೋಷ್ಠ ನಾ ದೇರೆ ಕಾನ ದೇರೆ ಚೋಳಿ ಆನ ಲುಗಡಿ ಓ ದೇರೆ ಕಾನ ದೇರೆ ಚೋಳಿ ಆನ ಲುಗಡಿ ಗ್ರ ಗರ ಗರ ಯಮನಿಚ ಪಾನಿ ಭರಲಿ ಉರಹೂರಿ ಗರ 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 ಯಮನಿಚ ಪಾನಿ ಭರಲಿ ಉರ್ಹುರಿ ದೇರೆ ಕಾನೇ ಚೋಳಿ ಆನ ಲುಗಡಿ ಓರೆ ಕನ್ನೇ ರೇ ಚೋಳಿ ಆನ ಲುಗಡಿ ದೇರೆ ಕನ್ನೇ ರೇ ಚೋಳಿ ಆನ ಲುಗಡಿ ಚೋಳಿ ಆನ ಲುಗಡಿ ರಾಧೆ ರಾಧೆ ರಾಮಕೃಷ್ಣ ರೀ